ಒಂದು ಕ್ಷಣ ಯೋಚನೆ ಮಾಡಿ. ನಾಳೆ ಬೆಳಗ್ಗೆ ಎದ್ದಾಗ ಆಫೀಸಿಗೆ ಹೋಗೋ ಟೆನ್ಷನ್ ಇಲ್ಲ, ಬಾಸ್ ಬೈತಾರೆ ಅನ್ನೋ ಭಯಾನೂ ಇಲ್ಲ, ತಿಂಗ್ಳ ಕೊನೆಗೆ ಸಂಬಳ ಬರುತ್ತೋ ಇಲ್ವೋ ಅನ್ನೋ ಚಿಂತೆಯೂ ಇಲ್ಲ. ಯಾಕೆ ಗೊತ್ತಾ? ಯಾಕಂದ್ರೆ ಕೆಲ್ಸನೇ ಇಲ್ಲದ ಒಂದು ಜಗತ್ತು ಅದು. ಇದು ಯಾವುದೋ ಸಿನಿಮಾದ ಕಥೆ ಅಂತ ಅನ್ಕೋಬೇಡಿ. ಇದು ನಮ್ಮೆಲ್ಲರ ಭವಿಷ್ಯದ ಬಗ್ಗೆ ನಡೀತಾ ಇರೋ ಒಂದು ತುಂಬನೇ ಗಂಭೀರವಾದ ಚರ್ಚೆ. ಹಾಗಾದ್ರೆ ಕೆಲ್ಸವೇ ಇಲ್ಲದ ಈ ಜಗತ್ತು ನಿಜವಾಗ್ಲೂ ಸ್ವರ್ಗದ ಥರ ಇರುತ್ತಾ, ಅಥವಾ ಇದರ ಹಿಂದೆ ನಮ್ಗೆ ಗೊತ್ತಿಲ್ದ ಯಾವ್ದಾದ್ರೂ ಅಪಾಯ ಇದೆಯಾ?
ಈ ಇಡೀ ಚರ್ಚೆಯ ಮೂಲ ಯಾರಪ್ಪ ಅಂದ್ರೆ ಟೆಕ್ ಜಗತ್ತಿನ ದೈತ್ಯ, ಫ್ಯೂಚರ್ ಬಗ್ಗೆ ಮಾತಾಡೋ ಎಲಾನ್ ಮಸ್ಕ್. ಇತ್ತೀಚೆಗೆ ಭಾರತದ ನಿಖಿಲ್ ಕಾಮತ್ ಜೊತೆ ಮಾತಾಡ್ತಾ ನಮ್ಮೆಲ್ಲರನ್ನೂ ಒಮ್ಮೆ ದಂಗುಬಡಿಸುವಂತ ಒಂದು ಭವಿಷ್ಯದ ಚಿತ್ರಣವನ್ನ ನಮ್ಮುಂದಿಟ್ರು.
ಅವ್ರೇನ್ ಹೇಳಿದ್ರು ಗೊತ್ತಾ? ಭವಿಷ್ಯದಲ್ಲಿ ಕೆಲ್ಸ ಮಾಡೋದು ಕಡ್ಡಾಯ ಆಗಿರಲ್ಲ, ಬದಲಿಗೆ ಒಂದು ಆಯ್ಕೆ ಆಗಿರುತ್ತೆ, ಒಂದು ಹವ್ಯಾಸದ ಥರ. ನೋಡಿ, ಈ ಮಾತನ್ನ ಹೇಳ್ತಿರೋದು ಯಾರೋ ಸಾಮಾನ್ಯ ವ್ಯಕ್ತಿಯಲ್ಲ. ಟೆಸ್ಲಾ, ಸ್ಪೇಸ್ ಎಕ್ಸ್ನಂಥ ಕಂಪನಿಗಳ ಮೂಲಕ ಅಸಾಧ್ಯ ಅನಿಸಿದ್ದನ್ನ ಸಾಧ್ಯ ಮಾಡಿ ತೋರಿಸಿದವರು. ಅಂದಮೇಲೆ ಅವರ ಮಾತನ್ನ ನಾವು ಸುಮ್ನೆ ತಳ್ಳಿ ಹಾಕೋಕೆ ಆಗಲ್ಲ. ಹಾಗಾದ್ರೆ ಕೆಲಸವೇ ಇಲ್ಲದ ಜಗತ್ತು ಸೃಷ್ಟಿಯಾಗೋದು ಹೇಗೆ ಸಾಧ್ಯ? ಅದಕ್ಕೆ ಉತ್ತರ ಒಂದೇ, ಕೃತಕ ಬುದ್ಧಿಮತ್ತೆ, ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಎಐ. ನಾವು ನೀವೆಲ್ಲ ಈಗ ಒಂದು ದೊಡ್ಡ ತಾಂತ್ರಿಕ ಕ್ರಾಂತಿಯ ಆರಂಭದಲ್ಲಿದ್ದೀವಿ. ನೋಡಿ, ಇದ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಸುಲಭ. ಹಿಂದೆ ಕೈಗಾರಿಕಾ ಕ್ರಾಂತಿಯಾದಾಗ ಟ್ರ್ಯಾಕ್ಟರ್ಗಳು ಬಂದು ಎತ್ತುಗಳ ದೈಹಿಕ ಶ್ರಮವನ್ನ, ಅಂದ್ರೆ ಮಸಲ್ ಪವರ್ನ ಬದಲಿಸ್ತು. ಆದ್ರೆ ಈಗ ನಡೀತಾ ಇರೋದು ಮುಂದಿನ ಹಂತದ ಕ್ರಾಂತಿ. ಇಲ್ಲಿ ಮಷಿನ್ಗಳು ನಮ್ಮ ಮಸಲ್ ಪವರ್ನಲ್ಲ, ಬದಲಿಗೆ ನಮ್ಮ ಬ್ರೇನ್ ಪವರ್ನ, ಅಂದ್ರೆ ನಮ್ಮ ಮೆದುಳಿನ ಶಕ್ತಿಯನ್ನೇ ಬದಲಿಸ್ತಾ ಇವೆ. ಇದು ಬರೀ ಭವಿಷ್ಯದ ಕಥೆಯಲ್ಲ, ಈಗಾಗ್ಲೇ ನಡೀತಿದೆ. ಡೆವಿನ್ ಅನ್ನೋ ಎಐ ಸಾಫ್ಟ್ವೇರ್ ಕೋಡ್ ಬರೀತಿದೆ, ಸೋರಾ ಅನ್ನೋ ಎಐ ವಿಡಿಯೋಗಳನ್ನೇ ಸೃಷ್ಟಿ ಮಾಡ್ತಿದೆ. ಅಷ್ಟೇ ಯಾಕೆ, ಚಾಟ್ ಜಿಪಿಟಿ ಬಂದ್ಮೇಲೆ ಕಂಟೆಂಟ್ ರೈಟರ್ಗಳ ಕೆಲ್ಸಕ್ಕೂ ಕುತ್ತು ಬಂದಿದೆ. ವಕೀಲ್ರು ಮಾಡ್ತಿದ್ದ ಕೆಲ್ಸವನ್ನ ಕೂಡ ಎಐ ಮಾಡೋಕೆ ಶುರು ಮಾಡಿದೆ. ಇದೆಲ್ಲ ಮನುಷ್ಯರಿಗಿಂತ ವೇಗವಾಗಿ, ಪರ್ಫೆಕ್ಟ್ ಆಗಿ ಆಗ್ತಿದೆ.
ಇದರ ಮುಂದಿನ ಹೆಜ್ಜೆ ಅಂದ್ರೆ ಹ್ಯೂಮನಾಯ್ಡ್ ರೋಬೋಟ್ಗಳು. ಇವುಗಳಿಗೆ ಸುಸ್ತಾಗಲ್ಲ, ನಿದ್ದೆ ಬೇಕಿಲ್ಲ, ರೆಸ್ಟ್ ಬೇಕಿಲ್ಲ. ದಿನದ 24 ಗಂಟೆಯೂ ಕೆಲ್ಸ ಮಾಡ್ತಾವೆ. ಮನೆ ಕಸಗುಡಿಸೋದ್ರಿಂದ ಹಿಡಿದು ಆಪರೇಷನ್ ಥಿಯೇಟ್ರಲ್ಲಿ ಸರ್ಜರಿ ಮಾಡೋವರೆಗೂ ಎಲ್ಲ ಕೆಲ್ಸಗಳನ್ನ ಮನುಷ್ಯರಿಗಿಂತ ಹೆಚ್ಚು ನಿಖರವಾಗಿ ಮಾಡ್ತವೆ. ಹೀಗಿದ್ದಾಗ ಮನುಷ್ಯರ ಅವಶ್ಯಕತೆ ಎಲ್ಲಿ ಬರುತ್ತೆ ಹೇಳಿ?
ಸರಿ, ಎಲ್ಲಾ ಕೆಲ್ಸನೂ ರೋಬೋಟ್ಗಳೇ ಮಾಡಿದ್ರೆ ನಮ್ಗೆ ಕೆಲ್ಸ ಇರಲ್ಲ, ಸಂಬಳನೂ ಬರಲ್ಲ. ಹಾಗಾದ್ರೆ ನಮ್ ಜೀವನ ಸಾಗೋದ್ ಹೇಗೆ? ಊಟ, ತಿಂಡಿ, ಬಟ್ಟೆ ಇದಕ್ಕೆಲ್ಲ ಹಣ ಎಲ್ಲಿಂದ ಬರುತ್ತೆ? ಇದು ಎಲ್ಲರನ್ನೂ ಕಾಡೋ ಅತ್ಯಂತ ಸಹಜವಾದ ಪ್ರಶ್ನೆ.
ಇದಕ್ಕೆ ಎಲಾನ್ ಮಸ್ಕ್ ಒಂದು ಉತ್ತರ ಕೊಡ್ತಾರೆ. ಅದುವೇ ಯೂನಿವರ್ಸಲ್ ಹೈ ಇನ್ಕಮ್ ಅಥವಾ ಯುಎಚ್ಐ. ಇದು ಬರೀ ಬದುಕೋಕೆ ಬೇಕಾದ ಕನಿಷ್ಠ ಆದಾಯ ಅಲ್ಲ, ಬದಲಿಗೆ ಎಲ್ಲರಿಗೂ ಸಂಪತ್ತು ಸಿಗುವಂತ ಒಂದು ವ್ಯವಸ್ಥೆ. ಇದರ ಹಿಂದಿನ ಐಡಿಯಾ ಏನು ಅಂತ ನೋಡೋಣ ಬನ್ನಿ.
ಇದರ ಹಿಂದಿನ ತರ್ಕ ತುಂಬಾನೇ ಸಿಂಪಲ್. ಇವತ್ತು ಒಂದು ಕಾರ್ ತಯಾರಿಸ್ಬೇಕು ಅಂದ್ರೆ ಅದಕ್ಕೆ ಸಾವಿರಾರು ಜನ ಕಾರ್ಮಿಕರು ಬೇಕು, ಅವರಿಗೆ ಸಂಬಳ ಕೊಡ್ಬೇಕು. ಅದಕ್ಕೆ ಕಾರಿನ ಬೆಲೆ ಲಕ್ಷಗಳಲ್ಲಿರುತ್ತೆ. ಆದ್ರೆ ಯೋಚನೆ ಮಾಡಿ, ನಾಳೆ ಗಣಿಗಾರಿಕೆಯಿಂದ ಹಿಡಿದು ಕಾರು ತಯಾರಿಸಿ ಅದನ್ನ ನಿಮ್ಮ ಮನೆಗೆ ಡೆಲಿವರಿ ಮಾಡೋವರೆಗೂ ಎಲ್ಲವನ್ನೂ ರೋಬೋಟ್ಗಳೇ ಮಾಡಿದ್ರೆ, ಆಗ ಉತ್ಪಾದನಾ ವೆಚ್ಚ ಬಹುತೇಕ ಸೊನ್ನೆ ಆಗ್ಬಿಡುತ್ತೆ.
ಎಲಾನ್ ಮಸ್ಕ್ ಹೇಳೋ ಪ್ರಕಾರ ಆಗ ಜಗತ್ತಿನಲ್ಲಿ ಕೊರತೆ ಅಥವಾ ಅಭಾವ ಅನ್ನೋ ಪದಕ್ಕೆ ಅರ್ಥ ಇರಲ್ಲ. ಎಲ್ಲರಿಗೂ ಬೇಕಾದ ಮನೆ, ಕಾರು, ಬಟ್ಟೆ, ಊಟ ಎಲ್ಲವೂ ತುಂಬಾನೇ ಕಡಿಮೆ ಬೆಲೆಗೆ ಅಥವಾ ಉಚಿತವಾಗಿಯೇ ಸಿಗೋ ಪರಿಸ್ಥಿತಿ ಬರುತ್ತೆ. ಇದನ್ನೇ ಸಮೃದ್ಧಿಯ ಆರ್ಥಿಕತೆ ಅಂತ ಕರೆಯೋದು. ಕೇಳೋಕೆಷ್ಟು ಚೆನ್ನಾಗಿದಲ್ವಾ? ಸ್ವರ್ಗದ ಹಾಗೆ.
ಆದ್ರೆ ಕತೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಈ ನಾಣ್ಯಕ್ಕೆ ಇನ್ನೊಂದು ಮುಖಾನೂ ಇದೆ. ಎಲಾನ್ ಮಸ್ಕ್ ಈ ಭವಿಷ್ಯದ ಬಗ್ಗೆ ಮಾತಾಡ್ತಾ ಒಂದು ಗಂಭೀರ ಎಚ್ಚರಿಕೆಯನ್ನೂ ಕೊಟ್ಟಿದ್ದಾರೆ. ನಿಜವಾದ ಸಮಸ್ಯೆ ಶುರುವಾಗೋದೇ ಇಲ್ಲಿಂದ.
ಸೈಕಾಲಜಿ ಪ್ರಕಾರ ಮನುಷ್ಯನಿಗೆ ಬದುಕೋಕೆ ಒಂದು ಉದ್ದೇಶ ಬೇಕು, ಒಂದು ಪರ್ಪಸ್ ಬೇಕು. ನಾನು ನನ್ನ ಕುಟುಂಬವನ್ನ ನೋಡ್ಕೋಬೇಕು, ಸಮಾಜಕ್ಕೆ ಏನಾದ್ರೂ ಒಳ್ಳೇದ್ ಮಾಡ್ಬೇಕು ಅನ್ನೋ ಭಾವನೆಯೇ ನಮ್ಮನ್ನ ಮುನ್ನಡೆಸೋದು. ಆದ್ರೆ ಈ ಅಗತ್ಯವೇ ಇಲ್ಲದಾಗ ಏನಾಗತ್ತೆ?
ಇದಕ್ಕೆ ಯೂನಿವರ್ಸ್ 25 ಅನ್ನೋ ಒಂದು ಶಾಕಿಂಗ್ ಪ್ರಯೋಗವೇ ಸಾಕ್ಷಿ. ಈ ಪ್ರಯೋಗದಲ್ಲಿ ವಿಜ್ಞಾನಿಗಳು ಇಲಿಗಳಿಗೆ ಬೇಕಾದ ಎಲ್ಲವನ್ನೂ, ಅಂದ್ರೆ ಆಹಾರ, ನೀರು, ಜಾಗ ಎಲ್ಲವನ್ನೂ ಕೊಟ್ಟು ಒಂದು ಸ್ವರ್ಗವನ್ನೇ ಸೃಷ್ಟಿಸಿದ್ರು. ಆದ್ರೆ ಏನಾಯ್ತು ಗೊತ್ತಾ? ಯಾವುದೇ ಸವಾಲು, ಕಷ್ಟ ಇಲ್ಲದಿದ್ದಾಗ ಆ ಇಲಿಗಳು ಸೋಮಾರಿಗಳಾದ್ವು, ಒಂದಕ್ಕೊಂದು ಜಗಳವಾಡಿದ್ವು ಮತ್ತು ಕೊನೆಗೆ ಇಡೀ ಸಂತತಿಯೇ ನಾಶವಾಗಿ ಹೋಯ್ತು. ಎಲೋನ್ ಮಸ್ಕ್ ಇದೇ ಭಯಾನಕ ಸಾಧ್ಯತೆಯನ್ನ ನಮ್ಮ ಮುಂದಿಡ್ತಾರೆ. ಕೆಲಸವೇ ಇಲ್ಲದ ಜಗತ್ತಿನಲ್ಲಿ ನಾವು ಮನುಷ್ಯರು ನಮ್ಮ ಜೀವನದ ಅರ್ಥವನ್ನ, ನಮ್ಮ ಉದ್ದೇಶವನ್ನ ಕಂಡುಕೊಳ್ಳೋದು ಹೇಗೆ? ಬಹುಶಃ ಅದೇ ನಮ್ಮ ಮುಂದಿರುವ ಅತಿದೊಡ್ಡ ಸವಾಲು.
ಹಾಗಾದ್ರೆ ಇದಕ್ಕೆ ಪರಿಹಾರ ಇಲ್ವಾ? ಈ ಎಐ ಅನ್ನೋ ಸುನಾಮಿಯಲ್ಲಿ ನಾವು ಕೊಚ್ಚಿ ಹೋಗ್ತೀವಾ? ಇಲ್ಲ, ಖಂಡಿತ ಇಲ್ಲ. ಉತ್ತರ ನಮ್ಮಲ್ಲೇ ಇದೆ, ನಮ್ಮ ಮಾನವೀಯತೆಯಲ್ಲೇ ಇದೆ.
ನಾವು ಒಂದು ವಿಷಯವನ್ನ ಒಪ್ಕೊಳ್ಳೇಬೇಕು. ಲೆಕ್ಕಾಚಾರ, ಡೇಟಾ ಪ್ರಾಸೆಸಿಂಗ್ ಈ ವಿಷಯದಲ್ಲಿ ನಾವು ಮಷೀನ್ಗಳ ಜೊತೆ ಸ್ಪರ್ಧೆ ಮಾಡಕ್ಕಾಗಲ್ಲ, ಅದು ನಿಜ. ಆದ್ರೆ ಮಷೀನ್ಗಳಿಗೆ ಇಲ್ಲದೇ ಇರೋ ಒಂದು ಅದ್ಭುತ ಶಕ್ತಿ ನಮ್ಮಲ್ಲಿದೆ. ಅದುವೇ ಭಾವನೆಗಳು ಮತ್ತು ಮಾನವೀಯ ಸಂಪರ್ಕ.
ಒಂದು ಸಿಂಪಲ್ ಉದಾಹರಣೆ ತಗೊಳ್ಳಿ. ನಾಳೆ ಒಲಿಂಪಿಕ್ಸ್ನಲ್ಲಿ ಮನುಷ್ಯರಿಗಿಂತ ವೇಗವಾಗಿ ಓಡೋ ರೋಬೋಟ್ಗಳು ಭಾಗವಹಿಸಿದ್ರೆ ಉಸೇನ್ ಬೋಲ್ಟ್ ಓಟ ನೋಡಿದಾಗ ಬರೋ ಅದೇ ರೋಮಾಂಚನ, ಅದೇ ಖುಷಿ ನಮ್ಗೆ ಸಿಗುತ್ತಾ? ಖಂಡಿತ ಇಲ್ಲ. ಯಾಕಂದ್ರೆ ನಾವು ಕನೆಕ್ಟ್ ಆಗೋದು ಮನುಷ್ಯನ ಪ್ರಯತ್ನಕ್ಕೆ, ಅವನ ಭಾವನೆಗಳಿಗೆ, ಕೇವಲ ಪರ್ಫೆಕ್ಷನ್ಗೆ ಅಲ್ಲ.
ಅದಕ್ಕೆ ತಜ್ಞರು ಹೇಳೋದು, ಭವಿಷ್ಯದಲ್ಲಿ ಟೆಕ್ನಿಕಲ್ ಸ್ಕಿಲ್ಸ್ಗಿಂತ ಹೆಚ್ಚಾಗಿ ಸೃಜನಶೀಲತೆ ಅಂದ್ರೆ ಕ್ರಿಯೇಟಿವಿಟಿ, ಅನುಭೂತಿ ಅಂದ್ರೆ ಎಂಪಥಿ ಮತ್ತು ನಾಯಕತ್ವ ಅಂದ್ರೆ ಲೀಡರ್ಶಿಪ್ನಂತಹ ಸಾಫ್ಟ್ ಸ್ಕಿಲ್ಸ್ಗಳಿಗೆ ಹೆಚ್ಚು ಬೆಲೆ ಬರುತ್ತೆ. ಯಾರು ಈ ಕೌಶಲ್ಯಗಳನ್ನ ಬೆಳೆಸ್ಕೊಳ್ತಾರೋ ಅವರು ಮಾತ್ರ ಎಐ ಯುಗದಲ್ಲಿ ಮುಂದೆ ಬರ್ತಾರೆ. ಸರಿ, ಈಗ ನಾವು ಈ ವಿಶ್ಲೇಷಣೆಯ ಕೊನೆಯ ಮತ್ತು ಬಹುಶಃ ಅತಿ ಮುಖ್ಯವಾದ ಪ್ರಶ್ನೆಗೆ ಬಂದು ನಿಂತಿದ್ದೇವೆ.
ಯಂತ್ರಗಳು ನಮ್ಮ ಎಲ್ಲಾ ಕೆಲಸಗಳನ್ನ ಮಾಡಿ ನಮ್ಮ ಎಲ್ಲಾ ಅಗತ್ಯಗಳನ್ನ ಪೂರೈಸಿದಾಗ ಆರಾಮವಾಗಿ ಸೋಫಾ ಮೇಲ್ ಕೂತು ಟಿವಿ ನೋಡೋದನ್ನ ನಾವು ಆಯ್ಕೆ ಮಾಡ್ಕೊಂತೀವಾ, ಅಥವಾ ನಮ್ಮ ಜೀವನಕ್ಕೆ ಹೊಸ ಅರ್ಥ ಕೊಡೋ ಹವ್ಯಾಸಗಳನ್ನ, ಸಂಬಂಧಗಳನ್ನ ಮತ್ತು ನಮ್ಮ ಸೃಜನಶೀಲತೆಯನ್ನ ಹುಡುಕ್ಕೊಂಡು ಹೋಗ್ತೀವಾ? ಈ ಒಂದು ಆಯ್ಕೆಯೇ ನಮ್ಮ ಮಾನವೀಯತೆಯ ಭವಿಷ್ಯವನ್ನ ನಿರ್ಧರಿಸುತ್ತೆ. ಇಷ್ಟೊತ್ತು ನಮ್ಮ ಜೊತೆ ಈ ಆಳವಾದ ಮತ್ತು ಚಿಂತನೆಗೆ ಹಚ್ಚುವ ವಿಷಯದ ಬಗ್ಗೆ ಚರ್ಚಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ಚರ್ಚೆ ನಿಮಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆಯೇ ಕೆಲಸವೇ ಇಲ್ಲದ ಒಂದು ಭವಿಷ್ಯದಲ್ಲಿ ನಿಮ್ಮ ಜೀವನದ ಉದ್ದೇಶ ಏನಾಗಿರಬಹುದು? ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಗಳಲ್ಲಿ ಖಂಡಿತ ತಿಳಿಸಿ. ಇಂತಹ ಮತ್ತಷ್ಟು ವಿಶ್ಲೇಷಣೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಸಿಗೋಣ. ನಮಸ್ಕಾರ.